ಒಂದಾನೊಂದು ಕಾಲದಲ್ಲಿ ಹಸಿರು ಹೊಲಗಳ ಮಧ್ಯೆ ಇರುವ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಒಬ್ಬ ಸರಳ, ಪರಿಶ್ರಮಿ ರೈತ ವಾಸಿಸುತ್ತಿದ್ದ. ಅವನು ಪ್ರತಿದಿನ ಬೆಳಿಗ್ಗೆ ಎದ್ದು ತನ್ನ ಎಮ್ಮೆಗಳನ್ನು ಹೊಲಕ್ಕೆ ಕರೆದೊಯ್ಯುತ್ತಿದ್ದ. ಬಿತ್ತನೆ, ನೀರು ಹಾಕುವುದು, ಗಿಡಗಳನ್ನು ಕಾಪಾಡುವುದು ಇವೆಲ್ಲವೂ ಅವನ ದಿನಚರಿಯ ಭಾಗವಾಗಿತ್ತು. ಒಂದು ವರ್ಷ ಮಳೆಯೇ ಬರಲಿಲ್ಲ. ಹೊಲ ಒಣಗಿತು. ಬೆಳೆಗಳು ಒಣಗಿ ಸಾಯಲು ಶುರುವಾದವು. ಹಳ್ಳಿಯ ಜನರು ನಿರಾಶೆಯಿಂದ ತುಂಬಿಕೊಂಡರು. ಆದರೆ ರಾಮಪ್ಪ ಮಾತ್ರ ಧೈರ್ಯ ಕಳೆದುಕೊಂಡಿಲ್ಲ. ಅವನು ಮನಸ್ಸಿನಲ್ಲಿ, ಭೂಮಿಗೆ ನಾನು ಶ್ರಮ ನೀಡಿದರೆ ಭೂಮಿಯೂ ನನಗೆ ಫಲ ನೀಡುತ್ತದೆ ಎಂದು ನಂಬಿಕೊಂಡಿದ್ದ. ಅವನು ಹಳ್ಳದ ಹತ್ತಿರ ಒಂದು ಚಿಕ್ಕ ಕಾಲುವೆ ತೋಡಲು ತೀರ್ಮಾನಿಸಿದ. ಹಲವಾರು ದಿನಗಳ ಕಾಲ ಕಷ್ಟಪಟ್ಟು ಬೆವರು ಸುರಿದು ಅವನು ಕಾಲುವೆ ತೋಡಿದ. ಕೊನೆಗೆ ಹಳ್ಳದ ನೀರು ಹೊಲಕ್ಕೆ ಹರಿಯತೊಡಗಿತು. ಹೊಲ ಹಸಿರಾಗಿ ಕಂಗೊಳಿಸಿತು. ಇದನ್ನು ನೋಡಿ ಇತರ ರೈತರು ಪ್ರೇರಿತರಾದರು. ಎಲ್ಲರೂ ಸೇರಿ ತಮ್ಮ ತಮ್ಮ ಹೊಲಗಳಿಗೆ ನೀರು ತಂದು ಬೆಳೆ ಬೆಳೆಸಲು ಪ್ರಾರಂಭಿಸಿದರು. ಕೆಲವೇ ತಿಂಗಳಲ್ಲಿ ಹಳ್ಳಿಯ ಎಲ್ಲ ಹೊಲಗಳು ಹಸಿರಾಗಿ ಸಮೃದ್ಧಿಯಾಗಿ ಬೆಳೆಯಿತು. ಕೊನೆಯಲ್ಲಿ ಹಳ್ಳಿಯ ಜನರು ರಾಮಪ್ಪನಿಗೆ ಹಾರ ಹಾಕಿ, ನೀನು ನಮ್ಮ ಹಳ್ಳಿಯ ನಿಜವಾದ ನಾಯಕ ಎಂದು ಹೊಗಳಿದರು. ರಾಮಪ್ಪ ನಗುಮಾಡುತ್ತಾ, ಶ್ರಮ, ಭರವಸೆ, ಸಹನೆ ಇದ್ದರೆ ಜೀವನ ಯಾವಾಗಲೂ ಫಲ ನೀಡುತ್ತದೆ ಎಂದನು.